ಬಾಯ್ಲಿ.
ಏನಮ್ಮಿ ನಿನಗೆ ನಮ್ಮ ಕಾಡು ಕೊತ್ತಳಿಲೆ ಪಡ್ಡೆ ಹುಡುಗರು ಸುಧಾ ಚೈತ್ರನ್ ಕರ್ಕಬಾ ಚೈತ್ರನ್ ಕರ್ಕಬಾ ಅಂತಾರ. ಇದಕ್ಕೆ ಅಲ್ವಾ ಹೇಳ್ದವ್ರು?
ಆಯ್ತು, ಅದೆಲ್ಲ ಇರ್ಲಿ.
ಹಾಂ ಹಾಂ ಹಾಂ,
ಮಾವ ಕೈ ಮುರಿದೋಗಿದ್ರು ನೀನ್ ಹೀಟ್ಗೇನ್ ಕಮ್ಮಿ ಇಲ್ಲ ಬಿಡು.
ಮೀಟ್ರ್ ಜಾಸ್ತಿ ಐತೆ ಬಿಡು.
ಹಾ, ನೋಡಿದ್ರೆ ಗೊತ್ತೈತೈತೆ, ಬಿಟ್ರೆ ಯಾಕೋ ಇಲ್ಲೇ ಶುರು ಹಚ್ಕೊಳಂಗ್ ಕಾಣ್ತಾ ಇದೀಯ ನೀನು.
ಹಾಂ ಬಿಡು.
ಅದಕ್ಕೆ ಅಣ್ಣ ಇನ್ನೂ ಬರ್ಲಿಲ್ವಾ? ಅಣ್ಣ
ಏನೋ
ಅದಕ್ಕೆ ಜೊತೆ ನಿಲ್ಲಿ, ಜೊತೆ
ಯಾಕೋ ಯಾಕೆ?
ಜೊತೆ ನಿಲ್ಲಿ. ಅದಕ್ಕೆ ಹೇಳ್ತೀನಿ, ನನಗೆ ಆಶೀರ್ವಾದ ಮಾಡಿ.
ಎತ್ತವರಿಗೆ ಹೆಸರು, ಊರಿಗೆ ಕೀರ್ತಿ ತರುವ ಮಗನಾಗಿ 100 ವರ್ಷ ಬಾಳಪ್ಪ.
ಸೂರ್ಯ, ಜಗತ್ತಿಗೆ ಬೆಳಕು ಕೊಡೋ ಆ ಸೂರ್ಯನಂತೆ ಸದಾ ಕಾಲ ಬೆಳಗ್ತಾನೆ ಇರೋ.
ಬೆಳಗ್ತೀನಿ ಅದಕ್ಕೆ. ನಿಮ್ಮ ಪ್ರೀತಿಯ ಕೈ ತುತ್ತು ತಿಂದು ಬೆಳೆದಿರುವ ಈ ದೇಹ ಸದಾ ನಿಮ್ಮ ಸೇವೆಗೆ ಮುಡುಪು.
ಸೂರ್ಯ, ನಿನ್ನ ಮಾತುಗಳನ್ನ ಕೇಳ್ತಾ ಇದ್ರೆ ಏಳೇಳು ಜನ್ಮಕ್ಕೂ ನೀನೇ ನನ್ನ ತಮ್ಮನಾಗ್ಲಿ ಅಂತ ಆ ದೇವರಲ್ಲಿ ನಾನು ಕೇಳ್ಕೊತೀನಪ್ಪ.
ನಾನು ಅಷ್ಟೇ ಅಣ್ಣ, ಮಲತಾಯಿ ಮಗನಾಗಿದ್ದರು ಭೇದ ಮಾಡದೆ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಂತೆ ಬೆಳೆಸಿದ್ದೀರಿ. ನೀನು ಮನುಷ್ಯ ಅಲ್ಲಣ್ಣ, ನನ್ನ ಪಾಲಿಗೆ ದೇವರಣ್ಣ.
ಅಂತ ದೊಡ್ಡ ಮಾತು ಏನ್ಕಪ್ಪ, ಭೇದ ಮಾಡ್ದವನು ನರ್ಕ ಸೇರ್ತಾನೆ, ಸಮಾನತೆ ತೋರ್ದವನು ಸ್ವರ್ಗ ಕಾಣ್ತಾನೆ. ಒಗ್ಗಟ್ಟು ಎಂದರೆ ಜೇನುಗೂಡು ಇದ್ದಂತೆ. ಆ ಜೇನುಗೂಡಿಗೆ ಕಲ್ಲೇಟು ಬೀಳ್ದಾಗೆ ನಾವು ನೋಡ್ಕೋಬೇಕಪ್ಪ.
ನಿಜ ಅಣ್ಣ, ನಮ್ಮ ಸಂಸಾರದಲ್ಲಿ ಯಾರಾದರೂ ಉಳಿಂಡಲು ಬಂದರೆ ಅವರ ರುಂಡವನ್ನು ಚೆಂಡಾಡಿ ದೇಹದ ಅಂಗಗಳನ್ನು ಕತ್ತರಿಸಿ ನಾಯಿ ನೆರೆಗಳಿಗೆ ಬಿಸಾಕ್ತೇನೆ.
ಸೂರ್ಯ, ಈ ನಿನ್ ಧೈರ್ಯ ಯಾವಾಗ್ಲೂ ಹೀಗೆ ಇರು. ಅರ್ಜುನ್ ಬಾರೋ, ನಾನೊಂದ್ ಮಾತು ಕೇಳಿ ನಡ್ಸ್ಕೊಡ್ತೀಯಾ?
ಅದಕ್ಕೆ ಏನು ಅಂತ ಹೇಳಿ, ಅದಕ್ಕೆ ನನ್ನ ಜೀವನ ಅದು ಒತ್ತೆ ಇಟ್ಟು ನಡ್ಸ್ಕೊಡ್ತೀನಿ.
ಅರ್ಜುನ್, ಈ ಈ ಅಣ್ಣನ ಮನೆ ಮೇಲೆ ಅನೇಕರ ದುಷ್ಟರು ಕಣ್ಣು ಇದ್ದೇ ಇದೆ ಕಣ. ಆದ್ರೆ ಆದ್ರೆ ಆ ದುಷ್ಟರಿಂದ ಈ Annana Aramane ಮೇಲೆ ಯಾರ್ ಕೆಟ್ಟ ದೃಷ್ಟಿನೂ ಬೀಳ್ದಿರೋ ಹಾಗೆ, ಯಾವ ತೊಂದ್ರೆನೂ ಬರ್ದಿರೋ ಹಾಗೆ ನೋಡ್ಕೋತೀನಿ ಅಂತ ನನಗೊಂದು ಮಾತು ಕೊಡು.
ಎಂತ ಮಾತು ಅದಕ್ಕೆ? ತಾಯಿಯ ಪ್ರತಿರೂಪ ನೀವು, ತಂದೆಯ ಪ್ರತಿರೂಪನ ಅಣ್ಣಯ್ಯ. ನಿಮ್ಮಿಬ್ಬರ ಆಶೀರ್ವಾದ ನನ್ನ ಮೇಲಿರುವಾಗ ಈ ಮನೆತನಕ್ಕೆ ಅಪಾಯ ತರಲು ಉಪಾಯ ಎಣೆದವರ ಎದೆ ಸೀಳಿ ರಕ್ತವನ್ನು ಕುಡಿದು ರುಂಡವನ್ನು ಚೆಂಡಾಡಿ ನಿಮ್ಮಿಬ್ಬರ ಪಾದಕ್ಕೆ ಅರ್ಪಿಸ್ತೀನಿ. ಸತ್ಯ ಅತ್ತೆ, ಸತ್ಯ.
ನನ್ ಜನ್ಮ ಸಾರ್ಥಕ ಆಯ್ತು,
ಬಂಗಾರದ ಮನೆತನವ ಕಾಪಾಡುವೆನೆಂದು ಮಾತೆಯ ಪ್ರತಿರೂಪದ ಅತ್ತಿಗೆಗೆ ಮಾತು ಕೊಟ್ಟ ಅರ್ಜುನ, ಈ ಕಲಿಯುಗದ ಅರ್ಜುನ ಅರ್ಜುನ ಅರ್ಜುನ.
ಸಾರ್ಥಕ ಆಯ್ತು ಕಣ, ನನ್ ಜನ್ಮ ಸಾರ್ಥಕ ಆಯ್ತು. ನೋಡಿದ್ರೇನ್ರಿ, ಈ ಪ್ರೀತಿ ಯಾರಿಗೂ ಸಿಗಲ್ಲ ರೀ, ಯಾರಿಗೂ ಸಿಗಲ್ಲ.
ಅಕ್ಕ, ಏನ್ ನಿಮ್ ಪ್ರೀತಿಲಿ ನನಗೂ ಪಾಲ್ ಕೊಡ್ತೀರಾ?
ಯಾರ್ರೀ ಅವಳು ಅಕ್ಕ ಅಂತ ಹೇಳ್ತಿದ್ದಾಳೆ?
ನಾನು ಹೇಳದ್ನೇ ಮರ್ತೆ ನೋಡು. ಇವಳ ಹೆಸರು ಕಾಂಚನ ಅಂತ. ಇವಳಿಗೆ ಯಾರು ಇರ್ಲ ಅಮ್ಮ, ಅದಕ್ಕೆ ಮನೆ ಕರ್ಕೊಂಡ್ ಬಂದಿದ್ದೀನಿ.
ಹೌದಾ, ಒಳ್ಳೇದೇ ಆಯ್ತು. ಬಾ ಕಾಂಚನ. ನೋಡು, ನಿನಗೆ ಯಾರೂ ಇಲ್ಲ ಅಂತ ಅನ್ಕೋಬೇಡ, ನಿನ್ಗೆ ನಾವೆಲ್ಲ ಇದೀವಿ. ಈ ಮನೆ ನಿಂದು, ನೀನ್ ಈ ಮನೆಯಲ್ಲಿ ಯಾವಾಗ್ಲೂ ಸುಖದಲ್ಲಿ ಸಂತೋಷವಾಗಿರು, ಸರಿನಾ?
ಬರ್ತಾನೆ.
ನೀವಿಷ್ಟು ಪರ್ಮಿಷನ್ ಕೊಟ್ಟ ಮೇಲೆ ಖಂಡಿತವಾಗ್ಲೂ ಇರ್ಬೋದು.
ಅವರ ಮಾತು ಸಾಕು, ಮೊದಲು ಕೇಕ್ ಕಟ್ ಮಾಡಿ ನಡಿ ಸೂರ್ಯಪ್ಪನವ್ರ, ನಡೀರಿ.
ನಮಗ್ ಮಾತಾಡ್ಬೇಡ ಅಂತ ಹೇಳಿ ನೀವ್ ಹಿಂಗ್ ಮಾತಾಡಿ ಮಾತಾಡಿ ಈ ಪರಿಸ್ಥಿತಿಗೆ ಬಂದಿರೋದಾ?
ಓ ಅದೇ.
ಆಯ್ತು ಬಾ.
ತಗಿರ ತಗಿ ಬಾಸ.
ಏ ಪಪ್ಪ, ನೀ ನನ್ ಮನೆ ಮಗ ಇದ್ದಂಗೆ.
ಏ ಬೇಡ ಬೇಡ, ಏ ಬೇಡ ಬೇಡ ಬಿಡ.
ಬಾರೋ, ಏ ಬಾರೋ ಬಾರೋ, ನೀನ್ ಈ ಮನೆ ಮಗ ಕಣೋ, ಆಳಲ್ಲ ಕಣೋ ಲೇ. ಛತ್ರಿ ಬಾ.
Happy birthday to you, happy birthday to you, happy birthday to you Surya, happy birthday to you.
ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.
ಶ್ರುತಿ, ನನಗೋಸಿ ಕೇಕ್ ಕೊಡವ.
ರೀ, ಕೇಕ್ ಕಟ್ ಮಾಡಿದ್ದಾಯ್ತು, ಬನ್ನಿ ಈಗೆಲ್ಲರೂ ಊಟಕ್ಕೆ ಹೋಗೋಣ. ಆ ಬರೀ ಕೇಕ್ ತಿನ್ಕೊಂಡೆ ನಿಂತಿರ್ತೀಯ ಇಲ್ಲ ಊಟ ಗೀಟ ಮಾಡಕ್ ಬರ್ತೀರಾ?
ಊಟ ಗೀಟ ಮಾಡ್ತೀರೋ
ನಡೀರಿ ನಡೀರಿ.
ಛತ್ರಿ? ಎಲ್ಲಾರ್ಗು ಊಟ ಏರ್ಪಾಡು ಮಾಡಪ್ಪ.
ಅಮ್ಮಾರ, ಮೊದ್ಲು ಊಟ ರೆಡಿ ಆಗಿದೆ, ನಡೀರಿ ಮೊದ್ಲು ಊಟ ಮಾಡೋಣ.
ಆ ಆಪ ಆಗಿದೆ, ಬಾ ಮೊದ್ಲು ನೀನು ಬಾ.
ಏ ನಡ್ರೋ ಆಚೆ.
ಓಕೆ ರೀ ಬನ್ನಿ.
ಕಾಂಚನ, ಸೌಂದರ್ಯ ಸೌಂದರ್ಯ ಕರ್ಕೊಂಡ್ ಬಂದಲ್ಲ ಮಾ, ಮರ್ತೋಯ್ತು.
ಏನ್ರಿ ನಿಮ್ದು? ಆ ಕಾಂಚನ. ಏನ್ರಿ ಬನ್ನಿ ಇಲ್ಲಿ. ಕಾಂಚನಂಗೆ ಯಾರು ಇಲ್ಲ ಅಂತ ಈ ಮನೆ ಕರ್ಕೊಂಡ್ ಬಂದಿದ್ದೀರಾ, ಹಾಗಂತ ಸೌಂದರ್ಯ ಅನ್ನೋ ಹೆಸರನ್ನ.
ಹೌದೌದು, ಮಕ್ಳಿಗೆ ಕೇಕ್ ತಿನ್ನೋ ಆಸೆ ಕಣಮ್ಮ.
ಹೌದು ರೀ.
ನಮ್ಮ ಸೂರ್ಯನ ಬರ್ತಡೇ ಮಾಡಿದ್ವಲ್ಲ,
ಮತ್ತೆ ಎಂತ ಮನೆತನ, ಮನೆಗೆ ನುಗ್ಗಿ ತಗೊಂಡೋಯ್ತಾರೆ.
ನನ್ ಮಕ್ಳು ನಾನ್ ನೂರಿನ ಜನ ಅಂದ್ರೆ ಆ ತರ ಕಣೆ.
ಹೌದೌದು. ಅಲ್ಲ ರೀ, ಕಾಂಚನನ್ ಕರ್ಕೊಂಡ್ ಬಂದೆ ಅಂತ ಹೇಳ್ಬಿಟ್ಟು ಹೆಂಡತಿ ಹೆಸರು ಕಾಂಚನ ಅನ್ಕೊಂಡ್ರಾ?
ಅಯ್ಯೋ ಮರ್ತ್ಬಿಟ್ಟೆ ಕಣೆ, ಅವಳನ್ ಕರ್ಕ ಬಂದಲ್ಲ.
ಅದ್ ಸರಿ, ಏನ್ ನಿಮ್ಗೆ ಹುಡುಗಾಟ? ಊಟ ರೆಡಿ ಇದೆ, ಬನ್ನಿ.
ಚಿನ್ನ, ಇದು ಹುಡುಗಾಟ ಅಲ್ಲ.
ಹಾ ಚಿನ್ನ, ಚಿನ್ನದ ರೇಟ್ ಜಾಸ್ತಿ ಆಗಿದೆ
ಆಗ್ಲಿ ಬಿಡು ಚಿನ್ನ, ಇದು ಹುಡುಗಾಟ ಅಲ್ಲ, ಚೆಲ್ಲಾಟ.
ರೀ. ಅಲ್ಲ ರೀ, ನಿಮ್ ತಮ್ದಿರ ಏನಾದ್ರೂ ನೋಡಿದ್ರೆ ಏನ್ ಅನ್ಕೊಂತಾರೆ?
ಮೈದನರು ನೋಡಿದ್ರೆ ಏನಂತಾರೆ? ಅಣ್ಣ ಅತ್ತಿಗೆ ಪ್ರೀತಿಯ ಸಾಗರದಲ್ಲಿ ಈಜ್ತಾ ಇದ್ದಾರೆ ಅನ್ಕೋತಾರೆ.
La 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 la.
ಏನ್ರಿ ನಿಮಗ್ ಸ್ವಲ್ಪನೂ ನಾಚಿಕೆ ಆಗಲ್ವಾ? ಬಂದ್ರೆ ಊಟಕ್ಕೆ.
ನಾಚಿಕೆ ಗೀಚ್ಕೆ ಎಲ್ಲ ಊರಿಂದ ಆಚಿಕೆ ಚಿನ್ನ. ಬಾರೇ ನನ್ನ ಮುದ್ದಿನ ಅರಗಿಣಿ.
ಮದ್ವೆ ಹೊಸದ್ರಲ್ಲೂ ಇದೇ ಡೈಲಾಗ್ ಹೇಳೋದು.
ಹೌದೌದು, ಡ್ಯಾನ್ಸು.